ಎಲ್ಲರಿಗೂ ನಮಸ್ಕಾರ. Navu Namma KUTUMBA YouTube ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಕುಶಲ್. ಇವತ್ತು ವಿಶೇಷವಾಗಿ ಮಾಘ ಮಾಸದ ಬಗ್ಗೆ ತಿಳ್ಕೊಳ್ಳೋಣ. ಮಾಘ ಮಾಸ ಅಂದರೆ ಏನು? ಮಾಘ ಮಾಸದಲ್ಲಿ ಮಾಘ ಸ್ನಾನ ಅಂತ ಎಲ್ಲರೂ ಮಾಡ್ತೀವಿ. ಈ ಮಾಘ ಸ್ನಾನ ಯಾಕೆ ಮಾಡಬೇಕು, ಮಾಡಿದ್ರೆ ಏನು ಫಲ ಅನ್ನೋ ವಿಚಾರವನ್ನು ಇವತ್ತು ತಿಳ್ಕೊಳ್ಳೋಣ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈಗ ತಾನೇ ಮಹಾಕುಂಭಮೇಳ ನಡೀತಾ ಇದೆ. ಅದರಲ್ಲಿ ನಿನ್ನೆ ದಿನ ಮೌನಿ ಅಮಾವಾಸ್ಯೆ ಆಗಿದೆ. ಈ ಮೌನಿ ಅಮಾವಾಸ್ಯೆ ಬಹಳ ವಿಶೇಷವಾದಂಥ ಅಮಾವಾಸ್ಯೆ. ಈ ಮೌನಿ ಅಮಾವಾಸ್ಯೆ ಎಂದು ನಾವು ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯದು, ನಮ್ಮ ಪಾಪಕರ್ಮಗಳೆಲ್ಲ ತೊಳೆದೋಗುತ್ತೆ ಅಂತ ಹೇಳಿ ಸಾಕಷ್ಟು ಜನ, ಲಕ್ಷಾಂತರ ಕೋಟ್ಯಂತರ ಜನ ಎಲ್ಲ ಈ ಕುಂಭಮೇಳಕ್ಕೆ ಹೋಗಿ ಸ್ನಾನ ಮಾಡ್ತಾ ಇದ್ದಾರೆ. ಆದರೆ ಎಲ್ಲರಿಗೂ ಆ ಒಂದು ಅವಕಾಶ ಸಿಗ್ತಾ ಇರೋದಿಲ್ಲ ಅಲ್ವಾ? ಆದರೆ ನಮಗೂ ಆ ಅವಕಾಶ ಸಿಕ್ಕಿಲ್ಲ ಅಂದರೂ ಆ ಒಂದು ಫಲ ಸಿಗಬೇಕು ಅಂದರೆ ಏನು ಮಾಡಬೇಕು ಅಂತ ಅಂದರೆ, ನಾವು ಪ್ರತಿನಿತ್ಯ ಸ್ನಾನ ಮಾಡುವಂತಹ ನೀರಲ್ಲೇ ನಾವು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಜಾನುಪುತ್ರೀಂ ನದಿಂ ಶ್ರೇಷ್ಠಾಂ ಶುಭ್ರಾಂ ಮಕರವಾಹಿನಿ ದ್ವಿಭುಜಾಂ ಪದ್ಮಕುಂಭಾಢ್ಯಾಂ ಗಂಗಾ ಮಾತಾ ಭಜಾಮ್ಯಮಂ ಅಂತ ಹೇಳಿ ಸ್ನಾನ ಮಾಡೋ ನೀರಿಗೆ ಅರಿಶಿಣ ಹಾಕ್ಕೊಂಡು ನಾವು ಸ್ನಾನ ಮಾಡಬೇಕಾಗತ್ತೆ. ಇದನ್ನು ಐದು ದಿನ, ಒಂಬತ್ತು ದಿನ ಅಥವಾ ಒಂದು ದಿನ ಆದರೂ ನೀವು ಮಾಡಿದ್ರೆ ಮಾಘ ಸ್ನಾನ ಮಾಡಿದಷ್ಟೇ ಫಲ ಸಿಕ್ಕತ್ತಂತೆ. ಎಷ್ಟೋ ಜನ ಹುಷಾರಿರೋದಿಲ್ಲ, ಆರೋಗ್ಯ ಸ್ಥಿತಿ ಸರಿಯೋ ಇರೋದಿಲ್ಲ, ಹಾಗೆ ಎಷ್ಟೋ ಜನಕ್ಕೆ ಅನುಕೂಲ ಇರೋದಿಲ್ಲ. ಅವರೆಲ್ಲರೂ ಹೋಗೋಕ್ಕಾಗದೇ ಇರೋರು ಈ ರೀತಿ ಮಾಡಿ ಮಾಘ ಸ್ನಾನದ ಫಲ ಹಾಗೆ ಈ ಕುಂಭಮೇಳದ ಫಲ ಕೂಡ ನಾವು ಪಡಿಬೋದು. ಮಾನಸಿಕವಾಗಿ ನಾವು ಏನನ್ನು ಸ್ಮರಣೆ ಮಾಡ್ತೀವೋ ಅದು ಸತ್ಯವಾಗತ್ತೆ ಅಂತ ಹೇಳ್ತೀವಿ. ಅದಕ್ಕೆ ಮಾನಸಿಕವಾಗಿ ನಾವು ಕುಂಭಮೇಳಕ್ಕೆ ಹೋಗಿ ಸ್ನಾನ ಮಾಡಿದ್ವಿ ಅಂತಲೇ ಭಾವಿಸ್ತಾ ಈ ಒಂದು ಸ್ನಾನವನ್ನು ಮನೆಯಲ್ಲೇ ಮಾಡ್ಕೋಬೋದು. ಅಥವಾ ನಿಮಗೆ ಅನುಕೂಲ ಇದ್ದರೆ ಯಾವುದಾದ್ರೂ ನದಿ, ಬಾವಿ, ಕೆರೆ, ಈ ರೀತಿ ಸಮುದ್ರ ಯಾವುದು ನಿಮಗೆ ಹತ್ತಿರ ಇರುತ್ತೋ ಅಲ್ಲಿ ಹೋಗಿ ಕೂಡ ಸ್ನಾನ ಮಾಡಬಹುದು. ಯಾಕೆ ಈ ಮಾಘ ಮಾಸದಲ್ಲೇ ಈ ಸ್ನಾನ ವಿಶೇಷತೆ ಅಂತ ಅಂದರೆ, ಒಮ್ಮೆ ಏನಾಗುತ್ತಂದರೆ ಈ ಒಂದು ಪ್ರಪಂಚದಲ್ಲಿ ತುಂಬ ಕಷ್ಟ ಕಾರ್ಪಣ್ಯಗಳೆಲ್ಲ ಇರುತ್ತೆ. ಅದನ್ನೆಲ್ಲ ಪಾರ್ವತಿ ದೇವಿ ನೋಡಿ ಶಿವನ ಹತ್ರ ಕೇಳ್ತಾಳಂತೆ, ಏನು ಇಷ್ಟೊಂದು ಕಷ್ಟ ಕಾರ್ಪಣ್ಯಗಳೆಲ್ಲ ಇದೆ, ಇದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋದು ಹೇಗೆ, ಇದರ ಇದೆಲ್ಲದರಿಂದ ಅವರಿಗೆ ಒಳಿತಾಗಬೇಕಂದ್ರೆ ಏನು ಮಾಡಬೇಕು ಅಂತ ಹೇಳಿ ಶಿವನಲ್ಲಿ ಕೇಳಿದಾಗ ಶಿವ ಹೇಳ್ತಾನಂತೆ, ಮಾಘ ಮಾಸದಲ್ಲಿ ಯಾರು ಲಕ್ಷ್ಮೀನಾರಾಯಣರನ್ನು ಸ್ಮರಣೆ ಮಾಡಿ ಲಕ್ಷ್ಮೀನಾರಾಯಣರನ್ನು ಪೂಜೆ ಮಾಡಿ ಮಾಘ ಸ್ನಾನ ಅಂತ ಹೇಳಿ ಬಾವಿ, ನದಿ, ಕೆರೆ, ಹೊಳ್ಳ, ಕೊಳ್ಳ ಈ ಯಾವುದೇ ಒಂದು ನೀರನ್ನು ನಾವು ಸ್ನಾನ ಮಾಡಿದಾಗ ಅವರ ಪಾಪಕರ್ಮಗಳೆಲ್ಲ ದೂರ ಆಗತ್ತೆ ಅಂತ ಹೇಳಿ ಶಿವ ಹೇಳ್ತಾನಂತೆ. ಮಕರ ರಾಶಿಯ ಸೂರ್ಯ ಸಂಚರಿಸುವ ಒಂದು ಮಾಸದಲ್ಲಿ ಯಾರು ಪ್ರಾತಃ ಕಾಲದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ಸ್ನಾನವನ್ನು ಮಾಡ್ತಾರೋ, ಮಾಡಿ ಈ ಒಂದು ಲಕ್ಷ್ಮೀನಾರಾಯಣರನ್ನು ಸ್ಮರಣೆ ಮಾಡ್ತಾರೋ ಅವರಿಗೆ ಸಕಲ ಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ಈಶ್ವರ ಪಾರ್ವತಿಗೆ ಹೇಳ್ತಾನಂತೆ. ಹಾಗೆ ಯಾರು ಸುಬ್ರಹ್ಮಣ್ಯ ಕ್ಷೇತ್ರ ಅಂತ ಅಂದರೆ ಈ ಒಂದು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಕುಮಾರಧಾರ ನದಿ ಇದೆ. ಆ ಒಂದು ನದಿಯಲ್ಲಿ ಸ್ನಾನ ಮಾಡಿದ್ರೆ ನಮಗೆ ಹಣಕಾಸಿನ ತೊಂದರೆ ಹಾಗೆ ಚರ್ಮ ರೋಗದ ತೊಂದರೆ ಕೂಡ ದೂರ ಆಗುತ್ತೆ. ಹಾಗೆ ಹಣಕಾಸಿನ ತೊಂದರೆ ದೂರ ಆಗಿ ಲಕ್ಷ್ಮಿಯ ಒಂದು ಅನುಗ್ರಹ ಕೂಡ ಪ್ರಾಪ್ತಿಯಾಗತ್ತೆ. ಹಾಗೆ ಆದಷ್ಟು ಕ್ಷೇತ್ರಗಳು ಇರುವಂತಹ ಸಾನ್ನಿಧ್ಯದಲ್ಲೇ ನದಿ ಸ್ನಾನ ಮಾಡೋದು ತುಂಬ ಉತ್ತಮ. ಯಾವುದ್ಯಾವುದು ಅಂತ ಅಂದರೆ ಈಗ ನಿಮಿಷಾಂಬ, ಅಲ್ಲಿ ನಮಗೆ ನದಿ ಇದೆ, ಕಾವೇರಿ ಹರಿತಾಳೆ, ಅಲ್ಲಿ ಸ್ನಾನ ಮಾಡ್ಬೋದು. ಹಾಗೆ ಶ್ರೀರಂಗಪಟ್ಟಣ ರಂಗನಾಥ ಸ್ವಾಮಿ ಇದ್ದಾರೆ, ಅಲ್ಲೂ ಕಾವೇರಿ ಇದೆ, ಅಲ್ಲೂ ಕೂಡ ನಾವು ಸ್ನಾನ ಮಾಡ್ಬೋದು. ಧರ್ಮಸ್ಥಳ ಹಾಗೆ ನಂಜನಗೂಡು, ಈ ರೀತಿ ಸುಮಾರು ದೇವಸ್ಥಾನಗಳು ನಾವು ನದಿಯ ಥರನೇ ಅದು ಆ ಥರನೇ ನಾವು ನೋಡ್ಬೋದು. ಅಲ್ಲೆಲ್ಲ ಸ್ನಾನ ಮಾಡೋದು ತುಂಬ ಉತ್ತಮ. ಹಾಗೆ ಈ ಮಾಘ ಮಾಸದ ಸ್ನಾನದ ಬಗ್ಗೆ ಒಂದೆರಡು ವಿಚಾರ ಏನಪ್ಪ ಅಂದರೆ, ಒಮ್ಮೆ ಮಹರ್ಷಿ ವಿಶ್ವಾಮಿತ್ರರಿಗೆ ಒಂದು ಶಾಪ ಆಗಿ ಅವರಿಗೆ ಕೋತಿ ಮುಖ ಬಂದ್ಬಿಟ್ಟಿರುತ್ತಂತೆ. ಈ ಕೋತಿ ಮುಖ ಹೋಗ್ಲಾಡಿಸ್ಕೊಳ್ಳೋಕೆ ಏನಪ್ಪ ಮಾಡೋದು ಅಂತ ದೇವಾನುದೇವತೆಗಳನ್ನು ಪ ಕುರಿತು ಪ್ರಾರ್ಥನೆ ಮಾಡಿದಾಗ ಪರಮೇಶ್ವರ ಹೇಳ್ತಾನಂತೆ, ನೀನು ಮಾಘ ಸ್ನಾನ ಮಾಡು, ಮಾಘ ಸ್ನಾನ ಮಾಡಿ ವಿಷ್ಣುವಿನ ಪ್ರಾರ್ಥನೆ ಮಾಡು, ನಿನಗೆ ಈ ಶಾಪ ವಿಮೋಚನೆ ಆಗತ್ತೆ ಅಂತ ಹೇಳಿ. ಅಂತಹ ಒಂದು ಮಹಾನ್ ಮಹರ್ಷಿಯ ಪಾಪ ಈ ಒಂದು ಮಾಘ ಮಾಸದ ಸ್ನಾನದಿಂದ ವಿಮೋಚನೆಯಾಗಿದೆ ಅಂದರೆ ನಾವ್ಯಾಕೆ ಮಾಡಬಾರ್ದು ಅಲ್ವಾ? ಹಾಗೆ ಒಂದು ಕುಟುಂಬದಲ್ಲಿ ಒಬ್ಬ ವ್ಯಕ್ತಿ ಸಾವನ್ನಪ್ತಾನಂತೆ. ಸತ್ತು ಅವನಿಗೆ ಎಷ್ಟೇ ಸಂಸ್ಕಾರಗಳನ್ನು ಮಾಡಿದ್ರೂ ಕೂಡ ಆ ಆತ್ಮ ಒಂದು ಮುಕ್ತಿಗೆ ಅಥವಾ ಒಂದು ಮೋಕ್ಷಕ್ಕೆ ದಾರಿಯೇ ಆಗದೆ ಅದು ಪ್ರೇತಾತ್ಮವಾಗಿ ಇಲ್ಲೇ ಅಂತರ ಪಿಶಾಚಿಯಾಗಿ ಓಡಾಡ್ತಿರುತ್ತಂತೆ. ಅಂತಹ ಸಮಯದಲ್ಲಿ ಆ ಆತ್ಮ ಭಗವಂತನನ್ನು ಕುರಿತು ತಪಸ್ಸು ಮಾಡುತ್ತಂತೆ. ಆಗ ಒಬ್ಬ ಮಹರ್ಷಿ ಅವನಿಗೆ ಹೇಳ್ತಾರಂತೆ, ಆ ಒಂದು ಆತ್ಮಕ್ಕೆ, ನೀನು ಈ ಮಾಘ ಸ್ನಾನವನ್ನು ಮಾಡು, ನಿನಗೆ ಒಂದು ಮೋಕ್ಷದ ಅಥವಾ ಮುಕ್ತಿಯ ದಾರಿಯಾಗತ್ತೆ ಅಂತ ಹೇಳಿ ಆ ಒಂದು ಪ್ರೇತಾತ್ಮ ಕೂಡ ಹೋಗಿ ಈ ಒಂದು ಮಾಘಸ್ನಾನ ಮಾಡಿ ಅದರ ಒಂದು ಕರ್ಮವನ್ನು ಕಳ್ಕೊಂಡು ಮುಕ್ತಿಯ ಅಡಿಗೆ ದಾರಿ ಹಾಕತ್ತಂತೆ. ಹಾಗೆಯೇ ಒಮ್ಮೆ ಏನಾಗತ್ತಂದರೆ, ಒಂದು ನಾಯಿಗೆ ಈ ಒಂದು ದೇಹದಲ್ಲಿ ಚರ್ಮ ರೋಗ ಬಂದು ಬಳಲ್ತಾ ಇರ್ತಂತೆ. ಆ ನಾಯಿ ಒಮ್ಮೆ ಏನು ಮಾಡುತ್ತಂದರೆ, ನೀರಲ್ಲಿ ಅಂದರೆ ಕೆರೆಯ ನೀರನ್ನು ಕುಡಿಯೋಕೆಂತ ಹೋಗುತ್ತಂತೆ. ಅದು ಬ್ರಾಹ್ಮಿ ಮುಹೂರ್ತದಲ್ಲಿ ಅದಕ್ಕೆ ದಾಹ ಆಗಿ ಕೆರೆಯ ನೀರನ್ನು ಕುಡಿಯೋ ಸಮಯದಲ್ಲಿ ಅದು ಅಕಸ್ಮಾತಾಗಿ ನೀರಿಗೆ ಬಿದ್ದು ಮೈಯೆಲ್ಲ ಒದ್ದೆಯಾಗಿ ಅದು ತಕ್ಷಣ ಎದ್ದು ನೋಡುವಷ್ಟರಲ್ಲಿ ಸೂರ್ಯ ಬಂದಿರ್ತಾನಂತೆ. ಸೂರ್ಯ ದರ್ಶನ ಮಾಡಿ ಅದು ಮೇಲೆದ್ದೊಳುತ್ತಂತೆ. ಅಷ್ಟೇ ಅಂತೆ ಮಾಡಿದ್ದು. ಆದರೆ ಅದರ ಒಂದು ಮೈಯಲ್ಲಿರುವಂತಹ ರೋಗ ರುಜಿನಗಳೆಲ್ಲ ದೂರ ಆಗಿ ಅದು ಹುಷಾರಾಗ್ಬಿಡತ್ತಂತೆ. ಇದು ಈ ಮಾಘ ಮಾಸದ ವಿಶೇಷ. ಮಾಘ ಮಾಸದಲ್ಲಿ ಇರುವಂತಹದ್ದು ತುಂಬ ಸರಳವಾದಂತಹ ಒಂದು ಪರಿಹಾರ ಎಲ್ಲ ಕಷ್ಟಗಳಿಗೆ. ಅದೇನಪ್ಪ ಅಂದರೆ ಸ್ನಾನ. ಅದಕ್ಕೆ ನೀವೆಲ್ಲರೂ ಹೋಗಿ ದೇವಸ್ಥಾನ ಅಂದರೆ ಇಲ್ಲಿ ನೋಡಿ ನೋಡ್ತಾ ಇದ್ದೀವಲ್ಲ, ನಿಮಿಷಾಂಬ ಕ್ಷೇತ್ರದಲ್ಲಿ ಇರುವಂತಹ ಕಾವೇರಿ ನದಿ, ಈ ರೀತಿ ಇರುವಂತಹ ನದಿಯಲ್ಲಿ, ಕೆರೆಯಲ್ಲಿ, ಬಾವಿಯಲ್ಲಿ, ಹಾಗೆ ಸಮುದ್ರದ ಹತ್ರ ಯಾರ್ಯಾರು ಇರ್ತೀರೋ ಅವರೆಲ್ಲರೂ ಈ ಒಂದು ಸ್ನಾನವನ್ನು ಮಾಡಿ ಮಾಘ ಮಾಸದಲ್ಲಿ ವಿಶೇಷ ಫಲವನ್ನು ನೀವು ಪಡಿಬೋದು. ಹಾಗೆ ನಾನು ಶುರುಲೇ ಹೇಳಿದೆ, ಕೆಲವರು ಮಾಘ ಮಾಸಕ್ಕೆ ಹೋಗೋಕ್ಕಾಗೋದಿಲ್ಲ, ಅಂದರೆ ಮಾಘ ಮಾಸದ ಸ್ನಾನ ಮಾಡೋದಿಲ್ಲ, ಆರೋಗ್ಯದ ತೊಂದರೆ ಸಾಕಷ್ಟು ಇರಬಹುದು, ಆ ರೀತಿಯಾಗಿ ಬೇರೆ ಇನ್ನಿತರ ಒಂದು ಅನುಕೂಲ ಇಲ್ಲದೆ ಇರ್ಬೋದು. ಅವರೆಲ್ಲರೂ ಕೂಡ ಏನು ಮಾಡಬೇಕು ಅಂತ ಅಂದರೆ, ನಾನು ಹೇಳಿದ್ದೀನಲ್ಲ, ನೀವು ಸ್ನಾನ ಮಾಡುವಂತಹ ನೀರಲ್ಲೇ ಅರಿಶಿಣವನ್ನು ಹಾಕ್ಕೊಂಡು ಸ್ಮರಣೆಯನ್ನು ಮಾಡಿಕೊಂಡು ಮಾಡಿ. ಹಾಗೆ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಬಂದಿರುವಂತಹ ತೀರ್ಥಗಳಿದ್ದರೆ ಅದನ್ನು ಹಾಕ್ಕೊಳ್ಳಿ. ಹಾಗೆ ಯಾರಾದರೂ ನಿಮ್ಮ ಮನೆಯಲ್ಲಿ ಈ ಒಂದು ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಮಾಘಸ್ನಾನ ಮಾಡುವಂಥವರಾಗಿದ್ದರೆ ಅಲ್ಲಿಂದ ನೀರು ತರಿಸ್ಕೊಂಡು ಬಂದು ಅದನ್ನು ಕೂಡ ಹಾಕ್ಕೊಂಡು ನೀವು ಪ್ರಾತಃ ಕಾಲದಲ್ಲಿ ಸ್ನಾನ ಮಾಡಬೇಕು. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಬೇಕು. ನೀವು ಸ್ನಾನ ಮಾಡೋ ವೇಳೆಗೆ ಹಾಕ್ಕೊಂಡು ಸ್ನಾನ ಮಾಡೋದಲ್ಲ, ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಿ ನೀವೆಲ್ಲರೂ ಈ ಮಾಘ ಮಾಸದ ಒಂದು ವಿಶೇಷ ಫಲವನ್ನು ಎಲ್ಲರಿಗೂ ಲಭಿಸಲಿ ಅಂತ ನಾನು ದೇವರ ಹತ್ರ ಕೇಳ್ಕೊಳ್ತೀನಿ. ಹಾಗೆ ಮುಂದಿನ ವಿಚಾರವನ್ನು ಮುಂದಿನ ಸತಿ ನಾನು ಬಂದು ತಿಳಿಸ್ತೀನಿ. ಎಲ್ಲರೂ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲರಿಗೂ ತಿಳಿಸಿ.